ಇವತ್ತು ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆ ವತಿಯಿಂದ ನಾನು ಅಮರ್ ಅಂತ ಸಬ್ ಇನ್ಸ್ಪೆಕ್ಟ್ರು. ಈ ವಾರವನ್ನು 11ನೇ ತಾರೀಕಿಂದ ಇದನ್ನು ನಾವು ರಸ್ತೆ ಸುರಕ್ಷಾ ಸಪ್ತಾಹ ಅಂತ ಮಾಡ್ತೀವಿ, ರೋಡ್ ಸೇಫ್ಟಿ ಅವೇರ್ನೆಸ್ ಅಂತೇಳಿ. ಏನಂದರೆ ಇವಾಗ ನಮ್ಮಲ್ಲಿ ದೇಶದಲ್ಲಿ ನಮ್ಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈಗ ಏನಂದರೆ ಫಾರ್ ಎಕ್ಸಾಂಪಲು, ಈಗ ಮೈಸೂರು ಬೆಂಗಳೂರು ಹೈವೇ ಮಾಡಿದರು, ತುಂಬ ಸಫಿಸ್ಟಿಕೇಟೆಡ್ ಆಗಿ ಹೈವೇ ಮಾಡಿದ್ರು ಅಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಯಿತು. ಅದಾದಮೇಲೆ ಏನಂದರೆ ಅವೇರ್ನೆಸ್ ಆಯಿತು, ಸ್ಪೀಡ್ ಎಷ್ಟು ಹೊಡಿಬೇಕು ಏನಂದರೆ ಈಗ ದೊಡ್ಡ ಗಾಡಿಯವರು ಅಷ್ಟೇ ಸ್ಪೀಡ್ ಹೊಡೆಯೋದು, ಚಿಕ್ಕ ಗಾಡಿಯವರು ಅಷ್ಟೇ ಸ್ಪೀಡ್ ಹೊಡೆದಾಗ ಕರ್ವಿಂಗಲ್ಲಿ ಕಂಟ್ರೋಲ್ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ರೆ ಅಂದರೆ ಅವೇರ್ನೆಸ್ ಮಾಡ್ತಾ ಇರ್ತೀವಿ. ಈಗ ಅದಕ್ಕೋಸ್ಕರ ನಾವು ಅವೇರ್ನೆಸ್ ಮಾಡೋಕ್ಕೆ ಬಂದಿದ್ದೆ. ಈಗ ನಿಮ್ಮ ಕಾರ್ ಸ್ಟ್ಯಾಂಡ್ ಅವ್ರಿಗೆ ಮೇನ್ ಏನಂದರೆ, ಒಂದನೇದು ಇದು ನಮಗೆ ಮೇನ್ ರೋಡ್ ಆಗಿರೋದ್ರಿಂದ ನೀವು ಗಾಡಿಗಳನ್ನ ಪಾರ್ಕಿಂಗು ಒಂದು ಕಡೆಯಿಂದ ಕರೆಕ್ಟಾಗಿ ಮಾಡ್ಕೋಬೇಕು. ನಿಮ್ಗಂತೇಳಿ ಸಪ್ರೇಟಾಗಿ ಕಾರ್ ಸ್ಟ್ಯಾಂಡ್ ಇದೆ, ನೀವು ಗಾಡಿ ಪಾರ್ಕಿಂಗ್ ಮಾಡ್ಕೊಂಡಾಗ ಎಲ್ಲರೂ ನಿಮ್ಮ ನಿಮ್ಮ ಪ್ಲೇಸ್ಗೆ ನೀವು ಮಾಡ್ಕೋಬೇಕು. ಇಲ್ಲಿಂದ ಬಿಟ್ಟು ಒಬ್ರು ಮುಂದೆ ಹಾಕೋದು, ರೋಡಿಗೆ ಹಾಕೋದು ಮಾಡ್ಕೊಂಡ್ರೆ ಟ್ರಾಫಿಕ್ ಮೂವ್ಮೆಂಟ್ಗೆ ತೊಂದರೆ ಆಗುತ್ತೆ. ಆಮೇಲೆ ಈಶಾಗೋಸ್ಕರ ನಮ್ಮದು ಪ್ರತಿ ವೀಕೆಂಡು ಜಾಸ್ತಿ ಟ್ರಾಫಿಕ್ ಆಗ್ತಾ ಇರೋದ್ರಿಂದ ನೀವು ಸ್ವಲ್ಪ ಅಡ್ಡ ಬಂದುಬಿಟ್ರೆ ನಮಗೆ ಇಲ್ಲಿ ಜಾಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದನೇದು. ಎರಡನೇದು, ನಿಮ್ಮ ಗಾಡಿಗಳ ಡಾಕ್ಯುಮೆಂಟ್ಸನ್ನು ಎಲ್ಲ ಮಾಡಿಸ್ಕೊಳ್ಳೇಬೇಕು. FC ಇರಬೇಕಾಗತ್ತೆ, ಇನ್ಸೂರೆನ್ಸ್ ಕಂಪಲ್ಸರಿ. ಆಮೇಲೆ ನಿಮಗೆ ಯೂನಿಫಾರ್ಮ್ ಅಂತ ಇದೆ, ವೈಟ್ ಯೂನಿಫಾರ್ಮು, ಅದನ್ನು ಹಾಕೊಂಡೆ ಗಾಡಿಗಳನ್ನ ಓಡಿಸ್ಬೇಕು. ಆಮೇಲೆ ನಿಮಗೂ ಪ್ಯಾಸೆಂಜರ್ಸ್ಗೂ ಸೀಟ್ ಬೆಲ್ಟ್ಗಳನ್ನ ಕಂಪಲ್ಸರಿ ಹಾಕ್ಸ್ಲೇಬೇಕು. ಯಾಕಂದರೆ ಟೈಮ್ ಹೆಂಗಿರುತ್ತೆ ಅಂತ ಯಾರಿಗೂ ಐಡಿಯಾ ಇರಲ್ಲ, ಎಲ್ರದ್ದು ಸೇಫ್ಟಿ ಮುಖ್ಯ. ಅದಕ್ಕೋಸ್ಕರ ಸೀಟ್ ಬೆಲ್ಟ್ ಅಂತ ಮಾಡೋರೆ ಸೀಟ್ ಬೆಲ್ಟ್ಗಳನ್ನ ಹಾಕೊಳ್ಳೇಬೇಕು. ಆಮೇಲೆ ನೀವೇ ಫಸ್ಟು ಇದನ್ನು ಮಾಡಬೇಕಾಗತ್ತೆ, ರೋಡ್ ಅವೇರ್ನೆಸ್ಗೆ ನೀವು ರೂಲ್ಸ್ನ ಫಾಲೋ ಮಾಡಬೇಕು. ಯಾಕಂದರೆ ಜಾಸ್ತಿ ಹೊತ್ತು ರೋಡ್ ಮೇಲೆ ನೀವೇ ಇರ್ತೀರಾ, ಅರ್ಥ ಆಯ್ತಾ? ಉಳಿದವರು ಒಂದು ಟೈಮ್ ಬರ್ತಾರೆ, ಒಂದು ಟೈಮ್ ಆಫೀಸ್ ಹೋಗ್ತಾರೆ, ಮಾಡ್ತಾರೆ. ಆದರೆ ಕಂಟಿನ್ಯೂಸ್ ಆಗಿ ಗಾಡಿ ಓಡಿಸ್ತಾ ಇರೋದು ನೀವು. ಅದಕ್ಕೆ ರೋಡು ರೂಲ್ಸ್ ಏನಿದಾವೆ ಫಾಲೋ ಮಾಡಿದರೆ ಅದು ನಮಗೂ ಅನುಕೂಲ ಆಗುತ್ತೆ, ನಮ್ಮ ಜೀವಕ್ಕೂ ಅದು ರಕ್ಷಣೆ ಕೊಡುತ್ತೆ, ಅರ್ಥ ಆಯ್ತಾ?
ನೋಡು, ನಮ್ಮ ಫೋಟೋಗಳೆಲ್ಲ.